ಐನ್ನ ಮಟ್ಟ ಹಾಕ್ತೀನಿ, ಕೈಗೆ ಕೋಳ ತೊಡಸ್ತೀನಿ ಅಂತ ಹೇಳಿದ್ದು ಗುಡ್ಡ ಗುದ್ದಿ ಕೈ ನವಸ್ಕೊಂಡಂಗ ಆಯ್ತು.
ಏನ್ ಮಾಡೋದು, ನಮ್ಮ ಅದೃಷ್ಟ ಚೆನ್ನಾಗಿಲ್ಲ.
ಅದಲ್ಲ ಕಣ್ಗುಳ್ಳ, ಸುಗ್ರೀವನ್ ಕೋಟ ಹತ್ತಿದ್ರೆ ಹೆಂಗೆ?
ಏ ಸುಗ್ರೀವನ್ ಕೋಟಲ್ಲು ಹಳ್ಳಿ ಮಂಕೆ, ಸುಪ್ರೀಮಮ್ಮನ್ ಕೋರ್ಟು.
ಹಾ.
ಅದೆಲ್ಲ ಆಮೇಲೆ ಯೋಚನೆ ಮಾಡವ. ತಕೊಳ್ಳಿ, ನಾನ್ ತಾವಿರೋದಿಷ್ಟೇ. ಹೊಟ್ಟೆಗೇನಾದ್ರೂ ಆಧಾರ ಮಾಡ್ಕೊಂಡು ಬಸ್ ಸ್ಟ್ಯಾಂಡ್ ತಾವಾಗ ಬನ್ನಿ, ಟಿಕೆಟ್ ತಗೊಂಡಿರ್ತೀನಿ.
ನೀನೇನ್ ಮಾಡ್ತೀಯೋ ಹೊಟ್ಟೆಗೆ?
ನನಗೆ ಹಸ್ವಿಲ್ಲ.
ಪಾಪ, ಕೈನಾಗ ದುಡ್ಡಿದ್ದಾಗ ನೋಟ್ ನೋಟ್ನೇ ಬಾಚ್ ಕೊಡ್ತಿದ್ದ, ಇರೋದೇ ಎಷ್ಟು ಅಂತ ಕಾಣುತ್ತೆ.
ಅದ್ ಸರಿ, 2 ರೂಪಾಯಿನಲ್ಲಿ 4 ಜನ ಹೆಂಗಪ್ಪ ಹೊಟ್ಟೆ ತುಂಬಿಸ್ಕೊಳ್ಳೋದು?
ಇದ್ರಾಗೆ ಹೊಟ್ಟೆ ತುಂಬಿಸ್ಕೊಳ್ಬೇಕಲ್ಲ. ನಡಿ ನಡಿ, ಏನಾರು ಮಾಡವ, ಏನಾರು ಮಾಡವ ನಡಿ.
ಏನೋ ಮಾಡು.
ಊಟ ಆಯ್ತಾ?
ಕಾಣೋದಿಲ್ವಾ ಬೋರ್ಡು?
ಫುಲ್ ಊಟ ಎಷ್ಟು?
2 ರೂಪಾಯಿ.
2 ರೂಪಾಯ ಕೊಡಿ.
4 ಟಿಕೆಟ್ಗೆ 8 ರೂಪಾಯಿ.
ಊಟ ಮಾಡೋದು ನಾನು ಒಬ್ನೇ, ಅವ್ರದೆಲ್ಲ ಊಟ ಆಗೈತೆ, ಸುಮ್ನೆ ಜೊತೆಲಿ ಮಾತಾಡಕ್ ಬಂದವ್ರೆ.
ಅದಕ್ಕೂ ಟಿಕೆಟ್ ತಗೋಬೇಕ್ರಾ?
ಬೇಡಪ್ಪ, ಕೂತ್ಕೊಳ್ಳಿ ಹೋಗಿ. ಮಂಜುನಾಥ, ಒಂದ್ ಫುಲ್ ಊಟ.
2 ರೂಪಾಯಿ ಕೊಟ್ಟಿವಿ, ದೊಡ್ಡ ಹಾಕು.
ಅನ್ನ.
ಅನ್ನ.
ಅನ್ನ ಸಾಂಬಾರ್ ಸಾಂಬಾರ್ ತಗೊಂಬ. ಅನ್ನ ತಗೊಂಬರು.
ಅನ್ನ ಇಲ್ಲ.
ಅನ್ನ ಇಲ್ಲ. ಯೋ ಯಜಮಾನ, ಬಯ್ಯೋ ಅಲ್ಲಿ. ಲೇ ಸುಮ್ಕಿರೋ. ಏನೇ ಅನ್ನ ಇಲ್ಲ ಅಂತವನೆ, ಇದೇನೇ ಆ ಫುಲ್ ಊಟ?
ಇಲ್ಲಿ ನೋಡಿ, 3 ಸೇರು ಅಕ್ಕಿ ಅನ್ನ ಖಾಲಿ, ಇನ್ನು ಮಜ್ಜಿಗೆ ಬಂದಿಲ್ಲ ಸ್ವಾಮಿ.
ಲೇ, 2 ವರ್ಷ ಊಟ ಅನ್ನ ಹಾಕ್ಬಿಟ್ಟು 3 ಸೇರಕ್ಕೆ ಅನ್ನ ಅಂತ್ಯ? ಏನೇಯ ಈಗೇನ್ ಅನ್ನ ಹಾಕ್ತಿರೋ ಇಲ್ಲ ಹಾಕಿರೋ ಅಷ್ಟು ಅನ್ನಕ್ಕೆ ದುಡ್ಡು ಮುರ್ಕೊಂಡು ಬಾಕಿ ಕೊಡ್ತಿರೋ?
ಸ್ವಾಮಿ ಕೊಡ್ತೀನಿ ಪಾಪ. ಅಯ್ಯ ಮಂಜುನಾಥ, ಇನ್ಮೇಲೆ ಫುಲ್ ಮೀಲ್ಸೇ ಇಲ್ಲ, ಪ್ಲೇಟ್ ಮೀಲ್ಸು. ತಿರುಗಿಸು ಬೋರ್ಡ್ನ.
ಆಗ್ಲಿ ಸ್ವಾಮಿ.
ಎಲ್ಲ ಅಡ್ಕೆ ತರ್ಸು.